Thank you.
ಓ, ನೀನು ಇಲ್ಲಿ ಇಲ್ಲಿಯವನ?
Hubli.
Hubli.
Sir, Gruhalakshmi ಸಮಸ್ಯೆ ಸರ್, ತಮ್ಮ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಗೃಹಲಕ್ಷ್ಮಿ ಜಿ ಎಸ್ ಟಿಯಿಂದ ಸುಮಾರು ನಲವತ್ತೇಳು ಸಾವಿರ ಮಹಿಳೆಯರಿಗೆ ಹೋಗ್ತಾ ಇಲ್ಲ, ಪ್ರತಿ ತಿಂಗಳ ಎರಡು ಸಾವಿರ. ಸರ್, ಗೃಹಲಕ್ಷ್ಮಿ ಬಗ್ಗೆ ತಾವು ಉತ್ತರ ಕೊಡಲಿಲ್ಲ sir. C M sir. Sir.
ನಮ್ಮ ಜೊತೆನಲ್ಲಿ ಕ್ವಾಲ್ ಮೊದಲನೇ ಕ್ವಾಲಿಫೈಯರ್ ಮ್ಯಾಚ್ ಆಡಿದಾಗ ನೂರೊಂದಕ್ಕೆ ಔಟ್ ಆಗ್ಬಿಟ್ರು. ಆ, ಮುಂಬೈನವರು ಸ್ಟ್ರಾಂಗ್ ಟೀಮು, ಹ್ಮ್ ಒಳ್ಳೆ ಬೌಲರ್ಸ್ಗಳಿದ್ದಾರೆ, ಒಳ್ಳೆ ಬ್ಯಾಟ್ಸ್ಮನ್ಗಳಿದ್ದಾರೆ. ಆ ಟೀಮ್ ಮೇಲೆ ಗೆದ್ದುಬಿಟ್ರು. ಈಗ ಎರಡನೇ ಕ್ವಾಲಿಫೈಯರ್ ಮ್ಯಾಚ್ನಲ್ಲಿ ಈಗ ಫೈನಲ್ ಬಂದಿದ್ದಾರೆ. ನಾನು ನಾರ್- ನ- ಸಾಮಾನ್ಯವಾಗಿ ಇದು ಆರ್ ಸಿ ಬಿ ಬೆಂಗಳೂರು ತಂಡ ಆದ್ರಿಂದ ನಿಮಗೂ ಏನಂತ ಅನಿಸುತ್ತೆ? ಬೆಂಗಳೂರು ಗೆಲ್ಲಬೇಕು ಅಂತ ಅನಿಸುತ್ತಲ್ವ? ಆ ಇದು ನಾಲ್ಕನೇ ಸಾರಿ ಫೈನಲ್ ಬಂದಿದೆ, ಗೆಲ್ಲಿ ಅಂತೇಳಿ ನಾನು ಹೇಳ್ತೀನಿ. ಒಂದು ವೇಳೆ ಪಂಜಾಬ್ ಗೆದ್ರು ಕೂಡ ಅವ್ರಿಗೂ ಧನ್ಯವಾದಗಳನ್ನು ಹೇಳ್ತೀನಿ.
ಸರ್ ಸರ್ ಗೃಹಲ ಸರ್ ಒಂದು ನಿಮಿಷ ಸರ್.
Thank you.
ಓ, ನೀನು ಇಲ್ಲಿ ಇಲ್ಲಿಯವನ?
Hubli.
Hubli.
Sir, Gruhalakshmi ಸಮಸ್ಯೆ ಸರ್, ತಮ್ಮ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದ ಗೃಹಲಕ್ಷ್ಮಿ ಜಿ ಎಸ್ ಟಿಯಿಂದ ಸುಮಾರು ನಲವತ್ತೇಳು ಸಾವಿರ ಮಹಿಳೆಯರಿಗೆ ಹೋಗ್ತಾ ಇಲ್ಲ, ಪ್ರತಿ ತಿಂಗಳ ಎರಡು ಸಾವಿರ.
ಸರ್, ಗೃಹಲಕ್ಷ್ಮಿ ಬಗ್ಗೆ ತಾವು ಉತ್ತರ ಕೊಡಲಿಲ್ಲ sir. C M sir, sir
ನಮ್ಮ ಜೊತೆನಲ್ಲಿ ಕ್ವಾಲ್ ಮೊದಲನೇ ಕ್ವಾಲಿಫೈಯರ್ ಮ್ಯಾಚ್ ಆಡಿದಾಗ ನೂರೊಂದಕ್ಕೆ ಔಟ್ ಆಗ್ಬಿಟ್ರು. ಆ, ಮುಂಬೈನವರು ಸ್ಟ್ರಾಂಗ್ ಟೀಮು, ಹ್ಮ್ ಒಳ್ಳೆ ಬೌಲರ್ಸ್ಗಳಿದ್ದಾರೆ, ಒಳ್ಳೆ ಬ್ಯಾಟ್ಸ್ಮನ್ಗಳಿದ್ದಾರೆ. ಆ ಟೀಮ್ ಮೇಲೆ ಗೆದ್ದುಬಿಟ್ರು. ಈಗ ಎರಡನೇ ಕ್ವಾಲಿಫೈಯರ್ ಮ್ಯಾಚ್ನಲ್ಲಿ ಈಗ ಫೈನಲ್ ಬಂದಿದ್ದಾರೆ. ನಾನು ನಾರ್ ನ- ಸಾಮಾನ್ಯವಾಗಿ ಇದು ಆರ್ ಸಿ ಬಿ ಬೆಂಗಳೂರು ತಂಡ ಆದ್ರಿಂದ ನಿಮಗೂ ಏನಂತ ಅನಿಸುತ್ತೆ? ಬೆಂಗಳೂರು ಗೆಲ್ಲಬೇಕು ಅಂತ ಅನಿಸುತ್ತಲ್ವ? ಆ? ಇದು ನಾಲ್ಕನೇ ಸಾರಿ ಫೈನಲ್ ಬಂದಿದೆ, ಗೆಲ್ಲಿ ಅಂತೇಳಿ ನಾನು ಹೇಳ್ತೀನಿ. ಒಂದು ವೇಳೆ ಪಂಜಾಬ್ ಗೆದ್ರು ಕೂಡ ಅವ್ರಿಗೂ ಧನ್ಯವಾದಗಳನ್ನು ಹೇಳ್ತೀನಿ.
sir sir ಗೃಹಲ ಸರ್ ಒಂದು ನಿಮಿಷ ಸರ್.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.